ಡಾಕ್ಟರ್, ಈ ಸಮಸ್ಯೆ ಇದ್ದಾಗ ಸಾಕಷ್ಟು ಜನರಿಗೆ ಬಂಜೆತನದ ಸಮಸ್ಯೆ ಬರುತ್ತೆ, ಏನು ಹೇಳ್ತೀರಾ?
ಯಾಕೆಂದರೆ ಈ ಥೈರಾಯ್ಡ್ ಹಾರ್ಮೋನ್ ಅನ್ನೋದು ಏನಿದೆ, ನಮ್ಮ ಹೆಂಗಸರಲ್ಲಿ ಈಸ್ಟ್ರೋಜನ್ ಆರ್ ಸೆಕ್ಷುವಲ್ ಹಾರ್ಮೋನ್ಸ್ ಇಲ್ಲ ಸೆಕ್ಷುವಲ್ ಡೆವಲಪ್ಮೆಂಟ್ಗೂ ಸಹ ಇದು ಹಾರ್ಮೋನ್ ಅದು ಪೂರ್ವಕವಾಗಿರುತ್ತೆ. ಯಾವಾಗ TSH levels ಕಡಿಮೆ ಇರುತ್ತೋ ಸೈಕಲ್ ಕರೆಕ್ಟಾಗಿ ಆಗೋದಿಲ್ಲ, ಅಂದರೆ ಋತುಮತಿ ಆಗೋದಿಲ್ಲ. ಒಂದು ಅಂದರೆ ಸೈಕಲ್ ಕರೆಕ್ಟ್ ಆಗ್ತಿರಲ್ಲ, ಅಂಡಾನು ಕರೆಕ್ಟಾಗಿ ಫಾರ್ಮ್ ಆಗೋದಿಲ್ಲ, ಓವರಿಲಿ ಎಗ್ಸ್ ಕರೆಕ್ಟಾಗಿ ಫಾರ್ಮ್ ಆಗೋದಿಲ್ಲ ಆ್ಯಂಡ್ ಕರೆಕ್ಟ್ ಟೈಮ್ಗೆ ರಿಲೀಸ್ ಆಗೋದಿಲ್ಲ. ಈ ಮೂರು ಸಮಸ್ಯೆ ಸಹ ಕಂಡುಬರುತ್ತೆ ಹೈಪೋಥೈರಾಯ್ಡಿಸಮ್ ಈಗ ಈ ರೀತಿ ಇದ್ದದ್ರಿಂದ ಅವ್ರಿಗೆ ಬಂಜೆತನ ಅನ್ನೋದು ಸಿಂಪ್ಟಮ್ಸ್ ಕಂಡುಬರುತ್ತೆ. ಆದ್ದರಿಂದ ಮಕ್ಕಳು ಮಾಡ್ಕೊಳ್ಳೋಂಥದ್ರಲ್ಲಾಗಿರ್ಬೋದು, ಇದು ಸ್ವಲ್ಪ ತೊಡಕಾಗ್ತದೆ. ಜೊತೆಗೆ ಈಗ ಡ್ಯೂರಿಂಗ್ ಪ್ರೆಗ್ನೆನ್ಸಿ ಮಕ್ಕಳಾದ ನಂತರ, ಅಂದರೆ ಗರ್ಭ ಧರಿಸಿದ ನಂತರ ಈ ಥೈರಾಯ್ಡ್ ಹಾರ್ಮೋನ್ಸ್ ವೇರಿಯೇಷನ್ಸ್ ಆದಾಗ ಮಕ್ಕಳು ಬೆಳವಣಿಗೆ, ಹೊಟ್ಟೆಯಲ್ಲಿ ಗರ್ಭದಲ್ಲಿ ಮಗು ಬೆಳವಣಿಗೆಗೆ ಸಹ ಅಡೆತಡೆ ಆಗ್ತದೆ. ಅಲ್ಲೂ ಸಹ ಗರ್ಭ ಧರಿಸಿದ ನಂತರ ಮಗು ಬೆಳವಣಿಗೆಯಲ್ಲೂ ಸಹ ತೊಂದರೆಗಳಾಗ್ತದೆ. ಮಗು ಡೆಲಿವರಿ ಆದ ನಂತರನೂ ಸಹ ಕೆಲವು ಸಿಮ್ಟಮ್ಸ್ ADHD ಅಂಥದ್ದಾಗಿರ್ಬೋದು, ಬೇರೆ ಆದ ಸಿಮ್ಟಮ್ಸ್ಗಳು ಕಂಡುಬರುತ್ತೆ. ಆದ್ದರಿಂದ ಗರ್ಭ ಧರಿಸಿರ್ಬೇಕಾದ್ರೆ ಡಾಕ್ಟ್ರ್ ಬಳಿ ಪ್ರತಿ ತಿಂಗಳು ಹೋಗಿ ತೋರಿಸ್ಕೊಳ್ಳೋದು ತುಂಬ ಪ್ರಮುಖ ಇಂಪಾರ್ಟೆನ್ಸ್ ಆಗ್ತದೆ. ಜೊತೆಗೆ ಆ ಟೆಸ್ಟ್ಗಳು ಮಾಡಿಸ್ಬೇಕಾಗ್ತದೆ. ಡ್ಯೂರಿಂಗ್ ಪ್ರೆಗ್ನೆನ್ಸಿ ಜನರಲಾಗಿ ಗೈನಕಾಲಜಿಸ್ಟ್ ಅದನ್ನು ಅಡ್ವೈಸ್ ಮಾಡ್ತಾರೆ, ಲೈಕ್ ಎವ್ರಿ 3 ಮಂತ್ಸ್ TSH ಲೆವೆಲ್ಸ್ನ ಟೆಸ್ಟ್ ಮಾಡಿಸ್ಕೋಬೇಕಾಗ್ತದೆ. ಅಕಸ್ಮಾತ್ ವೇರಿಯೇಷನ್ಸ್ ಇದ್ದರೆ ಅದಕ್ಕೇನು ಮೆಡಿಸಿನ್ಸ್ ಪ್ರಿಸ್ಕ್ರೈಬ್ ಮಾಡಿರ್ತಾರೋ ಅದನ್ನು ರೆಗ್ಯುಲರಾಗಿ ತೊಗೋಬೇಕಾಗ್ತದೆ.
ಓಕೆ ಡಾಕ್ಟರ್, ಈ ಥೈರಾಯ್ಡ್ ಪ್ರಾಬ್ಲಮ್ ಇದ್ದಾಗ ತುಂಬ ಜನ ದಪ್ಪ ಆಗೋದು, ಸಣ್ಣ ಆಗೋದು ಈ ಥರ ನಾವು ನೋಡ್ತೀವಿ, ಯಾಕೆ?
ಬೇಸಿಕ್ಲಿ ಈಗ ನಾನು ಆಗಲೇ ತಿಳಿಸ್ಕೊಟ್ಟಂಗೆ ಥೈರಾಯ್ಡ್ ಹಾರ್ಮೋನ್ ನಮ್ಮ ದೇಹದ ಫ್ಯಾಟ್ ಸೆಲ್ಸ್ನ ಬರ್ನ್ ಮಾಡೋಂಥದ್ದಾಗಿರ್ಬೋದು, ಇಲ್ಲ ಮಸಲ್ ಬಿಲ್ಡ್ ಮಾಡೋಂಥದ್ದಾಗಿರ್ಬೋದು, ಅದರಲ್ಲಿ ಅದು ಹೆಲ್ಪ್ ಮಾಡ್ತಾ ಇರತ್ತೆ. ಯಾವಾಗ TSH levels ಜಾಸ್ತಿ ಆಗಿ T4 ಮತ್ತು T3 ಕಡಿಮೆ ಆಗ್ತದೋ ಆಗ ಮಸಲ್ ಡೆವಲಪ್ಮೆಂಟ್ ಸಹ ಆಗೋದಿಲ್ಲ. ಮಸಲ್ ಡೆವಲಪ್ಮೆಂಟ್ ಆಗದೇ ಇದ್ದಾಗ ನಾವು ತಿನ್ನೋ ಆಹಾರದಲ್ಲಿ ಮೆಟಬಾಲಿಸಮ್ ಏನಾಗ್ತದೆ, ಏನು ಫ್ಯಾಟಾಗಿ ಕನ್ವರ್ಟ್ ಆಗಿ ಇಟ್ಕೊಂಡಿರುತ್ತೋ ಅದು ಕರಗಿಸೋದಿಲ್ಲ ದೇಹ. ಜೊತೆಗೆ ಫ್ಯಾಟ್ ಮೆಟಬಾಲಿಸಮ್ ಏರುಪೇರಾಗತ್ತೆ. ಲಿವರ್ ಮೇಲೆ ಸಹ ಈ ಥೈರಾಯ್ಡ್ ಹಾರ್ಮೋನ್ ಲಿವರ್ ಮೇಲೂ ಸಹ ಅದು ಪರಿಣಾಮ ಬೀರುತ್ತೆ, ಲಿವರ್ ಆ್ಯಂಡ್ ಕಿಡ್ನಿ ಫಂಕ್ಷನ್ಸ್ ಮೇಲೂ ಸಹ. ಸೊ ಲಿವರ್ ಬೇಸಿಕ್ಲಿ ನಾವು ತಿನ್ನೋ ಆಹಾರದಲ್ಲಿ ನಮ್ಮ ಕೊಲೆಸ್ಟ್ರಾಲ್ನ ಅದು ಪ್ರೊಸೆಸ್ ಮಾಡ್ತಾ ಇರುತ್ತೆ. ಯಾವಾಗ ಲಿವರ್ ಕರೆಕ್ಟಾಗಿ ಕಂಪ್ಲೀಟ್ ಫಂಕ್ಷನ್ ಸರಿಗೆ ಮಾಡೋದಿಲ್ವೋ ಆಗ ಈ ಲಿಪಿಡ್ ಪ್ರೊಫೈಲ್ಸಲ್ಲಿ ಅಂದರೆ ಕೊಲೆಸ್ಟ್ರಾಲ್ ಲೆವೆಲ್ಸಲ್ಲಿ ಏರುಪೇರು ಕಂಡುಬರುತ್ತೆ.
ಓಕೆ ಡಾಕ್ಟರ್, ಈ ಥೈರಾಯ್ಡ್ ಸಮಸ್ಯೆ ಇದ್ದಾಗ ಹೇಗೆ ನಮ್ಮ ಆರೋಗ್ಯವನ್ನು ನಾವು ಕಾಪಾಡ್ಕೊಳ್ಬೇಕಾಗತ್ತೆ?
ಓಕೆ, ಥೈರಾಯ್ಡ್ ಇದೆ ಅಂತ ಗೊತ್ತಾದಾಗ ಪ್ರತಿ 3 ತಿಂಗಳಿಗೊಮ್ಮೆ TSH levels ಆಗಿರ್ಬೋದು, ಥೈರಾಯ್ಡ್ ಲೆವೆಲ್ಸ್ ಆಗಿರ್ಬೋದು ಟೆಸ್ಟ್ ಮಾಡಿಸ್ಬೇಕಾಗ್ತದೆ. ಆಮೇಲೆ ಡಾಕ್ಟ್ರು ಪ್ರಿಸ್ಕ್ರೈಬ್ ಮಾಡಿರೋಂಥ ಮೆಡಿಸಿನ್ಸ್ನ ರೆಗ್ಯುಲರಾಗಿ ತೊಗೋಬೇಕಾಗತ್ತೆ. ಕೆಲವು ಆಹಾರಗಳು ಅಂದರೆ ಕ್ರೂಸಿಫರಸ್ ಫುಡ್ ಅಂತ ಹೇಳ್ತೀವಿ, ಈ ಕೋಸು ಸಂಬಂಧಪಟ್ಟಂಥ ತರಕಾರಿಗಳು ಅಂದರೆ ಹೂಕೋಸು, ಎಲೆಕೋಸು, ಗೆಡ್ಡೆಕೋಸು, ಇದನ್ನು ಕಂಪ್ಲೀಟಾಗಿ ಅವಾಯ್ಡ್ ಮಾಡಬೇಕಾಗತ್ತೆ. ಸೋಯಾ ಇನ್ ಎನಿ ಫಾರ್ಮ್, ಯಾವುದು ಸೋಯಾ ಟೋಫುಗಳಾಗಿರ್ಬೋದು, ಇಲ್ಲ ಸೋಯಾ ಸಾಸ್, ಇಲ್ಲ ಸೋಯಾ ಚಂಕ್ಸ್, ಸೋಯಾ ಯಾವುದೇ ಪದಾರ್ಥಗಳನ್ನ ಸೋಯಾಯಿಂದ ಮಾಡೋಂಥ ಪದಾರ್ಥಗಳನ್ನ ಕಂಪ್ಲೀಟಾಗಿ ಅವಾಯ್ಡ್ ಮಾಡಬೇಕಾಗತ್ತೆ. ಈ 4 ಪದಾರ್ಥಗಳನ್ನ ರೆಗ್ಯುಲರಾಗಿ ಕಂಪ್ಲೀಟಾಗಿ ಅವಾಯ್ಡ್ ಮಾಡಬೇಕಾಗತ್ತೆ. ಜೊತೆಗೆ ಡೈಲಿ ಅವ್ರ ಮೆಡಿಸಿನ್ಸ್ ರೆಗ್ಯುಲರಾಗಿ ತೊಗೊಬೇಕು. ಜೊತೆಗೆ ಫಿಸಿಕಲ್ ಆ್ಯಕ್ಟಿವಿಟಿ ಅಂದರೆ ದೈಹಿಕ ಶ್ರಮ ಪಟ್ಟಿ I kind of any kind of exercise at least ಒಂದು 40 minutes ಮಾಡಬೇಕಾಗತ್ತೆ. ಹೈ ಕ್ಯಾಲೋರಿ ಫುಡ್ ಆಗಿರ್ಬೋದು, ಆಮೇಲೆ ಪ್ರೊಸೆಸ್ಡ್ ಫುಡ್. ಈ ಪ್ರೊಸೆಸ್ಡ್ ಫುಡ್ ಅಂತ ಹೇಳಿದ್ರೆ ನಮಗೆ ಡಿಪಾರ್ಟ್ಮೆಂಟಲ್ ಸ್ಟೋರ್ಸಲ್ಲಿ ಇಲ್ಲ ಇದರಲ್ಲಿ ಏನು ಸಿಗುತ್ತೆ ನಮಗೆ, ಈಗ ಚಿಪ್ಸ್ ಆಗಿರ್ಬೋದು, ಬೇಕ್ರಿ ಫುಡ್ ಆಗಿರ್ಬೋದು, ಇಲ್ಲ ಮೈದಾ ಪ್ರಾಡಕ್ಟ್ಸ್ ಆಗಿರ್ಬೋದು, ಈ ಥರದನ್ನ ಕಂಪ್ಲೀಟಾಗಿ ಅವಾಯ್ಡ್ ಮಾಡಬೇಕಾಗತ್ತೆ. ಈ ರೀತಿ ಮಾಡಿ ಆ ಎಕ್ಸಸೈಸ್ ಮಾಡೋದ್ರಿಂದ ಥೈರಾಯ್ಡ್ ಹಾರ್ಮೋನ್ನ ಕಂಟ್ರೋಲಲ್ಲಿ ಇಟ್ಕೋಬೋದು.
ಓಕೆ ಡಾಕ್ಟರ್, ಇದಕ್ಕೆ ಸರಿಯಾದಂತಹ ಟ್ರೀಟ್ಮೆಂಟ್ ತಗೊಂಡಿಲ್ಲ ಸರಿಯಾದ ಸಮಯಕ್ಕೆ ಅಂದರೆ ಯಾವ ರೀತಿ ಕಾಂಪ್ಲಿಕೇಶನ್ಸ್ಗಳು ಉಂಟಾಗುತ್ತೆ ಅಂದ್ರೆ?
ಮೆಡಿಸಿನ್ ಸರಿಯಾಗಿ ತೊಗೊಳ್ದೇ ಇದ್ರೆ, not only treatment ಒಂದೇ ಅಲ್ಲ, ಪ್ರಿಸ್ಕ್ರೈಬ್ ಮಾಡಿರೋ ಮೆಡಿಸನ್ನು ಸಹ ರೆಗ್ಯುಲರಾಗಿ ತೊಗೊಳ್ತಾ ಹೋಯಿತು ಅಂದಾಗ ಈ ಥೈರಾಯ್ಡ್ ಹಾರ್ಮೋನ್ ಫಂಕ್ಷನ್ಸ್ ತುಂಬಾ ಇದೆ. ನಮ್ಮ ದೇಹದಲ್ಲಿರೋಂಥ ಎಷ್ಟೊಂದು ಆರ್ಗನ್ ಮೇಲೆ ಫಂಕ್ಷನ್ಸ್ ಇರೋದ್ರಿಂದ ಅದೆಲ್ಲ ತೊಂದರೆಗಳು ಕಂಡುಬರುತ್ತೆ. ಒಂದು ಲಾಂಗ್ ಸ್ಟ್ಯಾಂಡಿಂಗ್ ಕೊಲೆಸ್ಟ್ರಾಲ್ ಲೆವೆಲ್ಸ್ ಜಾಸ್ತಿ ಆಗುತ್ತೆ, ಒಬೆಸಿಟಿ ಕಂಡುಬರುತ್ತೆ, ಈ ಕಾನ್ಸ್ಟಿಪೇಷನ್ಸ್ ಇರೋದ್ರಿಂದ ಎಮೊರಾಯ್ಡ್ಸ್ ಬರೋಂಥದ್ದಾಗಿರ್ಬೋದು, ಜೀರ್ಣಕ್ರಿಯೆ ಸರಿ ಆಗದೇ ಇರೋದ್ರಿಂದ ನೀವು ಒಳ್ಳೆಯ ಆಹಾರ ತೊಗೊಂಡ್ರು ಸಹ ದೇಹಕ್ಕೆ ಅದು ಸಿಗದೆ ಹೋಗ್ಬೋದು, ಅಂದರೆ ಅದು ಜೀರ್ಣ ಕರೆಕ್ಟಾಗಿ ಆಗದೆ ಇರೋದ್ರಿಂದ. ಜೊತೆಗೆ ಹೈಪೋಕ್ಲೋರೈಡ್ ಅಂತ ಹೇಳ್ತೀವಿ, ಅಂದರೆ ನಮ್ಮ ಸ್ಟಮಕ್ ಜಠರದಲ್ಲಿ ಏನು ನಾವು ಆಹಾರ ತಿಂದು ಪ್ರೊಸೆಸ್ ಮಾಡೋಕ್ಕೆ ಹೈಡ್ರೋಕ್ಲೋರಿಕ್ ಆ್ಯಸಿಡ್, ಸ್ಟಮಕ್ ಆ್ಯಸಿಡ್ ಏನು ಸೆಕ್ರೇಟ್ ಆಗುತ್ತೋ ಅದು ಸಾಕಷ್ಟು ಸೆಕ್ರೇಟ್ ಆಗೋದಿಲ್ಲ. ಈ ರೀತಿ ಸೆಕ್ರೇಟ್ ಆಗದೇ ಇರಾಗ ನಾವು ತಿನ್ನೋ ಆಹಾರ ಕಂಪ್ಲೀಟಾಗಿ ಜೀರ್ಣನೂ ಆಗೋದಿಲ್ಲ, ಜೊತೆಗೆ ದೇಹಕ್ಕೆ ಆ ಪೌಷ್ಟಿಕಾಂಶ ಅಬ್ಸಾರ್ಬು ಆಗೋದಿಲ್ಲ. ಈ ರೀತಿ ಸಮಸ್ಯೆಗಳಾಗತ್ತೆ. ಇದಾದ ನಂತರ ದೇಹ ತೂಕ ಜಾಸ್ತಿ ಆಗೋಂಥದ್ದಾಗಿರ್ಬೋದು, ಆಮೇಲೆ ಹೃದಯ ಮೇಲೆ ಒತ್ತಡ ಬೀರೋಕ್ಕೆ ಶುರು ಆಗುತ್ತೆ. As it is thyroid hormone ಕಡಿಮೆ ಆದಾಗ ಹೈಪೋವಾಲ್ಯೂಮಿಕ್ ಅಂದರೆ ಎಷ್ಟು ಸ್ಟ್ರೋಕ್ ಪರ್ ವಾಲ್ಯೂಮ್ ಅಂತ, ಆ ರಕ್ತ ಇಷ್ಟು ನಿಗದಿತವಾಗಿ 1 ಮಿನಿಟ್ ರಕ್ತ ನಮ್ಮ ಹಾರ್ಟ್ ಪಂಪ್ ಮಾಡೋದು ಇಷ್ಟು ರಕ್ತ ಹೊರಗಡೆ ಹಾಕಬೇಕು ಅಂತ ಅದು ಮಾಡ್ತಾ ಇರುತ್ತೆ. ಆದರೆ ಯಾವಾಗ TSH levels ಕಡಿಮೆ ಆಗುತ್ತೋ ಅಷ್ಟು ರಕ್ತ ಅದು ಕಂಪ್ಲೀಟಾಗಿ ಚಲನೆ ಮಾಡೋದಿಲ್ಲ. ಆಮೇಲೆ ಬ್ರೆಡಿಕಾರ್ಡಿಯಾ ಅಂತ ನಮ್ಮ ಹಾರ್ಟ್ ರೇಟ್ ಕಡಿಮೆ ಆಗ್ತಾ ಹೋಗುತ್ತೆ. ಈ ರೀತಿ ಆದಾಗ ತಲೆ ಸುತ್ತು ಬರೋಂಥದ್ದಾಗಿರ್ಬೋದು, ಈ ರೀತಿಯಾದ ಸಮಸ್ಯೆಗಳು ಕಂಡುಬರುತ್ತೆ. ಜೊತೆಗೆ ಲಾಂಗ್ ಸ್ಟ್ಯಾಂಡಿಂಗ್ ಹೈಪೋಥೈರಾಯ್ಡಿಸಮ್ ಇದ್ದಾಗ most of the other auto immune related or immunity related disorders like diabetes ಕಂಡು ಬರ್ಬೋದು. ಆಮೇಲೆ ಇಮ್ಯುನಿಟಿ ಕಡಿಮೆ ಆಗುತ್ತೆ ಪ್ರಮುಖವಾಗಿ, ಅಂದರೆ ಪ್ರತಿಯೊಂದು ಸಣ್ಣ ಕಾಯಿಲೆಗೂ ಸಹ ದೇಹ ತುತ್ತಾಗಕ್ಕೆ ಶುರುವಾಗತ್ತೆ. ಸಣ್ಣ ಯೂಶ್ವಲಾಗಿ ನಾರ್ಮಲ್ ವ್ಯಕ್ತಿಗೆ ಯಾವಾಗ ಯಾವುದೇ ರೀತಿಯಾದ ಇನ್ಫೆಕ್ಷನ್ ಆದಾಗ ಇಲ್ಲಿ ರಿಕವರ್ ಲೈಕ್ 3 to 4 ಡೇಸಲ್ಲಿ ರಿಕವರ್ ಆಗತ್ತನ್ನ ಈ ಹೈಪೋಥೈರಾಯ್ಡಿಸಮ್ ಇರೋಂಥ ವ್ಯಕ್ತಿಗಳಲ್ಲಿ ಅದು ಒಂದು ವಾರ ತೊಗೋಬೋದು, 2 ವಾರ ತೊಗೋಬೋದು. ಈ ರೀತಿ ಆ ಇಮ್ಯುನಿಟಿ ಸಹ ಕಡಿಮೆ ಆಗ್ತದೆ. ಜೊತೆಗೆ ಇನ್ನು ಸೆಕೆಂಡ್ರಿ ಸೆಕ್ಷುಯಲ್ ಫಂಕ್ಷನ್ಸ್ ಅಂದರೆ ಗಂಡಸರಲ್ಲಿ ನಿಮುರಿಕೆ ಆಗಿರ್ಬೋದು, ಇಲ್ಲ ಮಕ್ಕಳು ಮಾಡ್ಕೊಳ್ಳೋಕ್ಕೆ ಶೀಘ್ರ ಸ್ಖಲನ ಆಗಿರ್ಬೋದು, ಈ ಥರ ಸಮಸ್ಯೆಗಳು ಕಂಡುಬರುತ್ತೆ. ಇನ್ನು ಹೆಂಗಸರಲ್ಲಿ ಅದೇ ಥರ ಸೈಕಲ್ ರೆಗ್ಯುಲರಾಗಿ ಆಗದೇ ಇರೋಂಥದ್ದು, ಬಂಜೆತನ ಆಗೋಂಥದ್ದು, ಜೊತೆಗೆ ಗರ್ಭ ಧರಿಸಿದ ನಂತರ ಮಗು ಬೆಳವಣಿಗೆ ತೊಂದರೆ ಆಗೋಂಥದ್ದು, ಈ ರೀತಿ ಸಮಸ್ಯೆಗಳು ಕಂಡು ಬರುತ್ತೆ. ಇನ್ನು ಲಾಂಗ್ ರನ್ ಇದೇ ರೀತಿ ಅದಕ್ಕೆ ಟ್ರೀಟ್ಮೆಂಟ್ ಸರಿಗೆ ತೊಗೊಳ್ದೇನೆ ಹಾಗೇನೆ, ಇಲ್ಲ ಟ್ರೀಟ್ಮೆಂಟ್ ಮೆಡಿಸಿನ್ಸ್ನು ರೆಗ್ಯುಲರಾಗಿ ಫಾಲೋ ಅಪ್ ಮಾಡದೆ ಇಷ್ಟು ದಿನಗಳು ತೊಗೋಬೇಕಂತ ಇರುತ್ತೆ, ಇಲ್ಲ ಇಷ್ಟು ವರ್ಷಗಳು ಮೆಡಿಸಿನ್ ರೆಗ್ಯುಲರಾಗಿ ತೊಗೋಬೇಕಂತ ಇರುತ್ತೆ, ಇಲ್ಲ ಥೈರಾಯ್ಡ್ ಲೆವೆಲ್ಸ್ ನಾರ್ಮಲ್ ಬರೋವರೆಗೂ ಮೆಡಿಸಿನ್ಸ್ನ ರೆಗ್ಯುಲರಾಗಿ ತೊಗೊಬೇಕಾಗ್ತಾ ಇರುತ್ತೆ. ಈ ರೀತಿ ಮಾಡದೇ ಇದ್ದಾಗ ಕಾರ್ಡಿಯೋವಾಸ್ಕ್ಯುಲರ್ ಹೃದಯ ಸಂಬಂಧಪಟ್ಟಂಥ ಕಾಯಿಲೆಗಳು ಕಂಡುಬರುತ್ತೆ, ಹೈಪರ್ ಟೆನ್ಷನ್ ಬರೋಕ್ಕೆ ಸಾಧ್ಯತೆ ಹೆಚ್ಚಿರುತ್ತೆ.